Hi friends, welcome to my channel. Friends ನೋಡಿ, ಒಬ್ಬರದೇ ಮೂರು ಬ್ಲೌಸ್ನ ಒಂದೇ ಸಲ ಕಟ್ಟಿಂಗ್ ಮಾಡ್ತಿದ್ದೀನಿ. ನೋಡಿ, ಮೂರು ಪೀಸು ಲೈನಿಂಗ್ ಪೀಸ್ನ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಫ್ ಇಂಚ್ಗೆ ಹೊಲಿಗೆಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡಿಕೊಂಡೆ. ನೋಡಿ, ಬ್ಲೌಸ್ ಲೆಂತನ್ನು ತಗೋತಿದ್ದೀನಿ. ನೋಡಿ, ಈ ರೀತಿ ಕೆಳಗಡೆಯಿಂದ ಶೋಲ್ಡ್ರುವರೆಗೆ, ಮೇಲ್ಗಡೆ ಶೋಲ್ಡ್ರುವರೆಗೆ ಹೊಲ್ ಮಾರ್ಕ್ ಮಾಡ್ಕೋತೀನಿ. ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೆಕ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಎರಡೂವರೆ ಇಂಚಿಗೆ ನೆಕ್ ವಿಡ್ತನ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ನಾನು ಯಾವಾಗಲೂ ಅಳತೆ ಬ್ಲೌಸಲ್ಲಿ ಏನಿದೆ ಶೋಲ್ಡ್ರು ಅದನ್ನೇ ಇಟ್ಕೋತೀನಿ. ಆ ಕಡೆ ಈ ಕಡೆ ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೋತೀನಿ. ಒಂದೊಂದು ಕಾಲು ಕಾಲು ಇಂಚು ಆ ಕಡೆ ಈ ಕಡೆ ಹೊಲಿಗೆಗೆ ಬಿಟ್ಕೋತೀನಿ. ಮತ್ತು ನೋಡಿ, ಈ ರೀತಿ ನಾನು ಯಾವಾಗಲೂ ರಿಂಗ್ ಪಟ್ಟಿಯಿಂದ ಅಳತೆನ ತಗೊಳ್ಳೋದಿಲ್ಲ, ಉಕ್ಸ್ ಪಟ್ಟಿಯಿಂದ ಅಳತೆನ ತಗೋತೀನಿ. ನೋಡಿ, ಹತ್ತು ಇಂಚಿದೆ ವಿಡ್ತು, ಹತ್ತು ಇಂಚಿದೆ. ನೋಡಿ, ಹತ್ತು ಇಂಚಿಗೆ ಈ ರೀತಿ ಒಂದು ಮೂರು ಮಾರ್ಕ್ ಮಾಡ್ಕೋತೀನಿ ಈ ರೀತಿ. ನೋಡಿ, ಎರಡು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೋತಿದ್ದೀನಿ. ಮತ್ತು ನೋಡಿ, ಸೈಡ್ ಹಿಡ್ದಿರ್ತಿ ಹಿಡ್ದಿರ್ತೀವಲ್ಲ ನೋಡಿ, ಅದನ್ನು ಈ ರೀತಿ ಇಟ್ಟು ಕೆಳಗಡೆಯಿಂದ ಹಾಫ್ ಇಂಚು ಮಾರ್ಕ್ ಮಾಡಿರೋದನ್ನು ಬಿಟ್ಟು ಕಂಕಳದ ಭಾಗದವರೆಗೆ ಅಲ್ಲಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಸ್ಲೀವ್ಸ್ ನೋಡಿ, ಇವಾಗ ನಾನು ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿ ಈ ರೀತಿ ಗೆರೆ ಹಾಕ್ಕೋಬೇಕು. ಎರಡೂ ಸೈಡು ಈ ರೀತಿ ಗೆರೆನ ಹಾಕ್ಕೊಂಡು ನೋಡಿ, ಇದಕ್ಕೆ ಒಂದು ಹಾಫ್ ಇಂಚ್ ಬಿಟ್ಟು ಈ ರೀತಿ ಆರ್ಮೋಲ್ ರೌಂಡ್ನ ಶೇಪ್ನ ತಗೋತೀನಿ. ನೋಡಿ, ಈ ರೀತಿ ಇಟ್ಟು ಆರ್ಮೋಲ್ನ ಚೆಕ್ ಮಾಡಬೇಕು. ಯಾವಾಗಲೇ ಆದರೂ ಅಷ್ಟೇ ಫ್ರಂಟ್ ಭಾಗದಿಂದ ಚೆಕ್ ಮಾಡಬಾರ್ದು, ಯಾಕೆಂದರೆ ಫ್ರಂಟ್ನ ಕೊರೆಸಿರ್ತೀವಲ್ಲ, ಅದಕ್ಕೋಸ್ಕರ ಬ್ಯಾಕಿಂದನೇ ಚೆಕ್ ಮಾಡಬೇಕು ಸ್ಲೀವ್ಸ್ ರೌಂಡ್ನ ಯಾವಾಗಲೂ ಅಷ್ಟೇ. ನೋಡಿ, ಈ ರೀತಿ ಬ್ಯಾಕಲ್ಲಿಟ್ಟು ಒಂದು ಸಲ ಚೆಕ್ ಮಾಡಬೇಕು. ನೋಡಿ, ಬ್ಲೌಸಿಗೂ ಇದಕ್ಕೂ ಒಂದು ಹಾಫ್ ಇಂಚು ಜಾಸ್ತಿ ಇರಬೇಕು. ಬ್ಲೌಸು ಒಂಬತ್ತುವರೆ ಇದೆ, ಇದು ಅರ್ಧ ಇಂಚು ಜಾಸ್ತಿ ಇದೆ. ಯಾಕೆ ಅಂದರೆ ಮೇಲ್ಗಡೆ ಒಂದು ಅರ್ಧ ಇಂಚು ಹೊಲಿಗೆಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ನಾನು ಹಾಫ್ ಇಂಚು ಎಕ್ಸ್ಟ್ರಾ ತಗೋತೀನಿ. ನೋಡಿ, ಈ ರೀತಿ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ಇಟ್ಟು ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಇಲ್ಲಿ ಎರಡೂವರೆ ತಗೊಂಡಿದ್ದೀನಿ. ಕೆಳಗಡೆ ಇವರು ಸ್ವಲ್ಪ ದಪ್ಪ ಇರೋದ್ರಿಂದ ಮೂರು ಇಂಚನ್ನ ಇಟ್ಕೋತಿದ್ದೀನಿ. ಇದನ್ನು ಅಷ್ಟೇ ಒಂದು ಮುಕ್ಕಾಲು ಇಂಚು ಬಿಟ್ಟು ರೌಂಡ್ ಶೇಪ್ನ ತಗೋಬೇಕು.
ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ನೋಡಿ, ಹೊಸ್ದಾಗಿ ಯಾರಾದರೂ ಕಲಿಬೇಕು ಅಂತ ಇರೋರು ಈ ರೀತಿ ಬ್ಯಾಕ್ ಪಾರ್ಟ್ನೇ, ಬ್ಯಾಕ್ ಪಾರ್ಟ್ ಒಂದನ್ನೇ ಒಂದು ಮೂರು ದಿನ ಎರಡು ದಿನ ಇದೊಂದೇ ಪಾರ್ಟ್ನ ಕಟ್ಟಿಂಗನ್ನ ಮಾಡಬೇಕು. ಚೆನ್ನಾಗಿ ಇದು ಕಟ್ಟಿಂಗ್ ನನಗೆ ಅರ್ಥ ಆಯಿತು ಅಂತ ಅನ್ ಅನ್ಸಿದ ಮೇಲೆ ಮುಂದೆ ನೆಕ್ಸ್ಟ್ ಫ್ರಂಟ್ ಪಾರ್ಟ್ನ ಕಟ್ ಮಾಡೋದಕ್ಕೆ ಹೋಗಬೇಕು. ಈ ರೀತಿ ಒಂದೊಂದೇ ಪಾರ್ಟ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ ಬೇಗ ಅರ್ಥ ಆಗುತ್ತೆ. ಒಂದೇ ಸಲ ಫುಲ್ ಬ್ಲೌಸ್ ಕಟ್ಟಿಂಗ್ನ ಮಾಡ್ತೀವಿ ಅಂದರೆ ಹೊಸ್ದಾಗಿ ಕಲಿಯುವಂಥವ್ರಿಗೆ ಅರ್ಥ ಆಗಲ್ಲ. ನೋಡಿ, ಈ ರೀತಿ ಪೇಪರ್ನ ತಗೊಂಡು ಇದೊಂದೇ ಪಾರ್ಟ್ನ ನಿಮ್ಗೆ ಚೆನ್ನಾಗಿ ಅರ್ಥ ಆಗೋವರೆಗೂ ಒಂದೇ ಪಾರ್ಟ್ನ ಕಟ್ ಮಾಡಿ ಬ್ಯಾಕ್ ಪಾರ್ಟ್ ಒಂದನ್ನೇ, ಬ್ಯಾಕ್ ಪಾರ್ಟ್ ಚೆನ್ನಾಗಿ ಬಂತು ನಮಗೆ ಅಂತ ಅನ್ನಿಸ್ದಾಗ ನೀವು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಬೋದು. ಯಾಕೆಂದರೆ ನಾನು ಒಂದೊಂದೇ ಪಾರ್ಟ್ನ ಎಕ್ಸ್ಟ್ರಾ ಬೇರೆ ಬೇರೆಯೇ ಕಟ್ ಮಾಡ್ತಿದ್ದೀನಿ. ಕೆಲವರು ಒಂದೇ ಸಲ ಬ್ಯಾಕು ಫ್ರಂಟ್ ಎರಡೂ ಕಟ್ಟಿಂಗ್ ಮಾಡ್ತಾರೆ. ಆ ರೀತಿ ಕಟ್ಟಿಂಗ್ ಆದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಈ ರೀತಿ ಆದರೆ ನೀವು ಒಂದೊಂದೇ ಇದನ್ನು ಕಟ್ ಮಾಡ್ಬೋದು. ನೋಡಿ, ಇದು ಮೂರು ಪೀಸ್ ಇರೋದ್ರಿಂದ ನೀಟಾಗಿ ಫೋಲ್ಡಿಂಗ್ ಇರೋಲ್ಲ ಅಂತ ತುದೀಲಿ ಸ್ವಲ್ಪ ಬಿಟ್ಟುಬಿಟ್ಟಿದ್ದೀನಿ. ಮೂರು ಒಂದೇ ಸಮವಾಗಿರಬೇಕಲ್ಲ, ಅದಕ್ಕೋಸ್ಕರ ಆ ಕಡೆ ಸ್ವಲ್ಪ ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸ್ವಲ್ಪ ಬಿಟ್ಟು ಈ ಕಡೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಯಾವಾಗಲೂ ಅಷ್ಟೇ ಹೇಳಿದ್ದೀನಿ ನಿಮಗೆ, ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿರೋದನ್ನು ಬಿಟ್ಟು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ ಸೈಡನ್ನ. ಬಾಕಿದನ್ನೆಲ್ಲ ಏನಿದೆ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನೇ ಕಟ್ ಮಾಡ್ಕೋತಿದ್ದೀನಿ. ಆರ್ಮೋಲು ಅಷ್ಟೇ, ಶೋಲ್ಡರು ಅಷ್ಟೇ, ಬ್ಯಾಕ್ ಏನಿದೆ ಅದನ್ನೇ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಇಲ್ಲಿ ಮ್ಯಾಚ್ ಹಾಕೋತೀನಿ, ಮ್ಯಾಚ್ ಹೊಡ್ಕೋತಿದ್ದೀನಿ. ಇವಾಗ ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ನಾನು ಬ್ಲೌಸನ್ನೇ ಇಟ್ಟು ಮಾರ್ಕ್ ಮಾಡ್ಕೋತಿದ್ದೀನಿ. ಉಕ್ಸ್ ಪಟ್ಟಿಯಿಂದನೇ ಮಾರ್ಕ್ ಮಾಡ್ಕೋಬೇಕು ಯಾವಾಗಲೇ ಆದರೂ ಅಷ್ಟೇ, ಉಕ್ಸ್ ಪಟ್ಟಿ ಕಡೆಯಿಂದನೇ ಜಾಸ್ತಿ ಮಾರ್ಕ್ನ ಮಾಡ್ಕೋಬೇಕು ಯಾವುದೇ ಆದ್ರೂ. ಯಾಕೆ ಅಂದರೆ ರಿಂಗ್ ಪಟ್ಟಿನ ಎಕ್ಸ್ಟ್ರಾ ಕೊಟ್ಟು ಅದನ್ನು ಇದು ಮಾಡಿರ್ತೀವಿ, ಅದಕ್ಕೋಸ್ಕರ ಉಕ್ಸ್ ಪಟ್ಟಿನ ಒಳಗಡೆನೇ ಫೋಲ್ಡ್ ಮಾಡೋದ್ರಿಂದ ಅಲ್ಲಿ ಎಕ್ಸ್ಟ್ರಾ ಇರಲ್ಲ. ನೋಡಿ, ಈ ರೀತಿ ಬ್ಲೌಸ್ನ ಇಟ್ಟು ಫ್ರಂಟ್ನ ಮಾರ್ಕ್ ಮಾಡಿಕೊಂಡೆ. ನೋಡಿ, ಈ ರೀತಿ ನಾನು ಅದನ್ನು ನೀಟಾಗಿ ಗೆರೆ ಹಾಕೋತಿದ್ದೀನಿ. ಯಾವುದೇ ಆದರೂ ಅಷ್ಟೇ, ಸುಮ್ಮನೆ ಹಾಗೆ ಮಾರ್ಕ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನೀಟಾಗಿ ಗೆರೆ ಹಾಕ್ಕೊಂಡು ಶೇಪ್ನ ತಗೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನ ಸೈಡನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ ಮಾಡಿಬಿಡ್ತಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಇವಾಗ ಫ್ರಂಟು ನೆಕ್ನ ಕಟ್ ಮಾಡ್ತೀನಿ.
ನೋಡಿ, ಇವಾಗ ಈ ಬ್ಯಾಕ್ ಪಾರ್ಟ್ನ ತೆಗೆದ್ಬಿಟ್ಟು ನಾನು ಚೆಸ್ಟ್ ಭಾಗದ ಲೆಂತನ್ನ ಅಳತೆ ಮಾಡ್ಕೋತೀನಿ. ನೋಡಿ, ಈ ರೀತಿ ಉಕ್ಸ್ ಪಟ್ಟಿನೇ ಇಟ್ಕೊಂಡು ನೋಡಿ, ಮೇಲ್ಗಡೆನೂ ಸ್ವಲ್ಪ ಕೆಳಗಡೆನೂ ಸ್ವಲ್ಪ ಎರಡೂ ಸೈಡು ಕಾಲು ಕಾಲು ಇಂಚು ಹೊಲ್ಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ರೀತಿ ಚೆಸ್ಟ್ ಭಾಗದ ಲೆಂತನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ಇದನ್ನು ಅಷ್ಟೇ ಎರಡೂ ಸೈಡು ಒಂದು ಹಾಫ್ ಇಂಚು ಹೊಲ್ಗೆಗೆ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇವಾಗ ನಾನು ಇಲ್ಲಿ ಎರಡು ಇಂಚು ಬಿಟ್ಟಿದ್ನಲ್ಲ, ಅಲ್ಲಿಂದ ಅಲ್ಲಿಗೆ ಶೇಪ್ನ ತಗೋತೀನಿ. ನೋಡಿ, ಈ ರೀತಿ. ನೋಡಿ, ಇವಾಗ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ, ಡಾಟ್ ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ ಹೋದ ವೀಡಿಯೋವಲ್ಲಿ, ಮೂರು ಇಂಚು ಮೂರುವರೆ ಇಂಚು ಎಷ್ಟು ಬೇಕು ಅವ್ರದ್ದು ಬಾಡಿ ವಿಡ್ತ್ ಮೇಲೆ ಲೆಂತ್ ಮೇಲೆ ಹಾಫ್ ಇಂಚು ದೊಡ್ಡದು ಚಿಕ್ಕದು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿಗೆ ಮೂರುವರೆ ಇಂಚು ಇಟ್ಕೊಂಡೆ, ಇಲ್ಲಿಗೆ ಮೂರು ಇಟ್ಕೊಂಡಿದ್ದೀನಿ, ಇದು ಎರಡೂವರೆ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾಲ್ಕು ಕಡೆ ಮಾರ್ಕ್ ಮಾಡಿಕೊಂಡೆ. ಇವಾಗ ಲೆಂತ್ ಎಷ್ಟು ಬೇಕೋ ಅಷ್ಟು ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಬೇಕಾದ್ರೆ ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟಿದೆ ಅಷ್ಟನ್ನು ಬೇಕಾದ್ರೆ ಸುಧಾ ಅಳತೆ ತಗೊಂಡು ಟೇಪಲ್ಲಿ ಮಾರ್ಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟೇ ಒಂದು ಸಲ, ಫ್ರಂಟ್ ಪಾರ್ಟೇ ಒಂದು ಸಲ ಪೇಪರ್ನ ತಗೊಂಡು ನಮ್ಗೆ ಅರ್ಥ ಆಗೋವರೆಗೂ, ಚೆನ್ನಾಗಿ ನಮ್ಗೆ ಬಂತು ಅನ್ನೋವರೆಗೂ ಒಂದೊಂದೇ ಸ್ಟೆಪ್ನ ಕಟ್ ಮಾಡಿದ್ರೆ ಕಟ್ಟಿಂಗ್ ಬೇಗ ಅರ್ಥ ಆಗುತ್ತೆ. ನೋಡಿ, ಇವಾಗ ಸ್ಲೀವ್ಸ್ನ ಕಟ್ ಮಾಡ್ತಿದ್ದೀನಿ. ನೋಡಿ, ಮೂರು ಇರೋದ್ರಿಂದ ಸ್ವಲ್ಪ ನೀಟಾಗಿ ಫೋಲ್ಡ್ ಕರೆಕ್ಟಾಗಿ ಬರುತ್ತಾ ಅಂತ ನೋಡಿ ಚೆಕ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಏಕೆಂದರೆ ಒಂದು ಆ ಕಡೆ ಈ ಕಡೆ ಆದರೆ ತುಂಬ ಕಷ್ಟ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನೆಲ್ಲ ಬೇಕಾದ್ರೆ ಕಟ್ ಮಾಡ್ಬೋದು, ಜಾಸ್ತಿ ಇದ್ದರೆ. ಕಡಿಮೆ ಆದರೆ ಸ್ವಲ್ಪ ಕಷ್ಟ, ಎಕ್ಸ್ಟ್ರಾ ಪೀಸ್ನ ಕಟ್ಟಬೇಕಾಗತ್ತೆ, ಮತ್ತು ಲೆಂತ್ ಎಲ್ಲ ಕಡಿಮೆ ಆದರೆ ಕಷ್ಟ. ಅದಕ್ಕೋಸ್ಕರ ನೀಟಾಗಿ ಫೋಲ್ಡ್ನ ಮಾಡ್ಕೋಬೇಕು.
ನೋಡಿ, ಹಾಫ್ ಇಂಚು ನಾನು ಹೊಲಿಗೆಗೆ ಬಿಟ್ಕೋತಿದ್ದೀನಿ. ನಾನು ಯಾವುದೇ ಲೈನಿಂಗ್ ಬ್ಲೌಸಿಗೂ ಹಾಫ್ ಇಂಚ್ ಅಷ್ಟೇ ಬಿಟ್ಕೊಳ್ಳೋದು. ಈಗ ಹೊಸ್ದಾಗಿ ಕಲಿತಿರೋರಾದರೆ ಬೇಕಾದರೆ ಒಂದು ಇಂಚ್ ಬೇಕಾದರೆ ಬಿಟ್ಕೋಬೋದು. ಒಂದು ಸಲ ಲೈನಿಂಗೆಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಒಂದು ಸಲ ಚೆಕ್ ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ಬೇಕಾದರೆ ಕಟ್ ಮಾಡ್ಕೋಬೋದು ಸ್ವಲ್ಪ ಲೆಂತ್ನ. ನೋಡಿ, ಈ ರೀತಿ ಸ್ಲೀವ್ಸ್ನ ನೀಟಾಗಿಟ್ಟು ಈ ರೀತಿ ಸ್ಲೀವ್ಸ್ನ ನೀಟಾಗಿ ಇಟ್ಟು ಸ್ಲೀವ್ಸಿಗಿಂತ ಒಂದು ಅರ್ಧ ಇಂಚು ಉದ್ದನ ಬಿಡಬೇಕು, ಹಾಫ್ ಇಂಚು. ವಿಡ್ತನ ಮಾತ್ರ ಎಷ್ಟಿದೆ ಅಷ್ಟೇ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಸೈಡೂ ಅಷ್ಟೇ, ಕಂಕ್ಳು ಭಾಗದ ಸೈಡೂ ಅಷ್ಟೇ ಹಾಫ್ ಇಂಚು ಮೇಲೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ಒಂದು ಗೆರೆ ಹಾಕೋತಿದ್ದೀನಿ. ಇವಾಗ ಇದಕ್ಕೆ ಒಂದು ಶೇಪ್ ಕೊಟ್ಟೆ ಈ ರೀತಿ. ನೋಡಿ, ಈ ರೀತಿ ನೀಟಾಗಿ ಶೇಪ್ನ ಕೊಡಬೇಕು. ಎರಡು ಇಂಚು ಮಾಮೂಲಿ ಎರಡು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋಬೇಕು. ನಾವು ಆವಾಗಲೇ ನೋಡಿದಾಗೆ ಒಂಬತ್ತುವರೆ ಇದೆ. ನೋಡಿ, ಒಂಬತ್ತುವರೆ ಕರೆಕ್ಟಾಗಿದೆ. ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಚುಟ್ಕಾನ ಮಾಡ್ಕೋಬೇಕು. ಹೊಲಿಬೇಕಾದ್ರೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಇಟ್ಟು ಮಧ್ಯ ಒಂದು ಚುಟ್ಕಾನ ಹೊಡ್ಕೊಂಡು ನಾನು ಫ್ರಂಟ್ಗೆ ಶೇಪ್ನ ಕೊಟ್ಕೋತೀನಿ. ಫ್ರಂಟ್ ಶೇಪ್ನ ಕೊಡಬೇಕಾದ್ರೆ ಒಂದು ಇಂಚು ಸೆಂಟ್ರಿಂದ ಒಂದು ಇಂಚು ಬಿಟ್ಟು ಅಲ್ಲಿಂದ ಶೇಪ್ನ ಕೊಟ್ಕೋಬೇಕು. ನೋಡಿ, ಈ ರೀತಿ ಶೇಪ್ ಬಂತು. ನೋಡಿ, ಇವಾಗ ನಾನು ಬಾಕ್ಸ್ ಪಟ್ಟಿನ ಕಟ್ ಮಾಡ್ಕೋತಿದ್ದೀನಿ. ಎಕ್ಸ್ಟ್ರಾ ಪೀಸ್ ಪೀಸ್ ಏನಿದೆ ಅದರಲ್ಲಿ ನೋಡಿ, ಇದರಲ್ಲಿ ನಾನು ಅಳತೆನ ತಗೋತೀನಿ. ನೋಡಿ, ಇದು ಮೂರುವರೆ ಇಂಚಿದೆ, ಇದು ಏಳುವರೆ ಇದೆ. ಅಲ್ಲಿ ಮಧ್ಯ ನಾನು ಮಾರ್ಕ್ ಮಾಡಿರುವಂಥದ್ದನ್ನು ಬಿಟ್ಬಿಡಬೇಕು, ಡಾಟ್ ಹಿಡಿಯೋದನ್ನು. ನಾನು ಒಂದು ಅರ್ಧ ಇಂಚು ಉದ್ದನೇ ತಗೋತಿದ್ದೀನಿ. ಒಂದು ಅರ್ಧ ಇಂಚು ಉದ್ದ ಇದ್ದರೆ ಕಟ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಬೇಕಾದರೆ ಕಟ್ ಮಾಡ್ಕೋಬೋದು.
ನೋಡಿ, ಇವಾಗ ನಾನು ಮಾರ್ಕ್ ಮಾಡ್ಕೋತೀನಿ. ಅಳತೆ ಬ್ಲೌಸಲ್ಲೇ ನೀವು ಅದನ್ನು ಎಷ್ಟೈತೆ ಅಂತ ನೋಡಿ ಅದಕ್ಕಿಂತ ಒಂದು ಹಾಫ್ ಇಂಚು ಬಿಟ್ಕೋಬೇಕು. ಎರಡು ಸೈಡು ಅಳತೆ ಬ್ಲೌಸಲ್ಲಿ ನೋಡಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದಕ್ಕಿಂತ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಶೇಪ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ನಿಮ್ಗೆ ಶೇಪ್ ಬರಲಿಲ್ಲ ಅಂದರೆ ಒಂದೊಂದು ಕಾಲು ಇಂಚು ಒಂದೊಂದು ಪಾಯಿಂಟು ಆ ರೀತಿ ಬೇಕಾದ್ರೂ ನಾವು ಮಾರ್ಕ್ ಮಾಡಿಕೊಂಡು ಶೇಪ್ನ ತೊಗೋಬೋದು. ನೋಡಿ, ಇವಾಗ ನಾನು ಪೂರ್ತಿ ಬ್ಲೌಸ್ನ ಕಟಿಂಗ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ಕಟ್ಟಿಂಗ್ಸು ಸ್ಟಿಚಿಂಗ್ಸು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಖುಷಿ ಆಗುತ್ತೆ ವಿಡಿಯೋ ಮಾಡೋಕೋದಕ್ಕೆ. ನೋಡಿ, ಮೂರು ಪೀಸ್ನು ಬೇಕಾದರೆ ಈ ರೀತಿ ನೋಡಿ ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿಗೆ ಒಂದೊಂದು ಗುಂಡ್ಪಿನೋ ಸೂಜಿನ ಇಟ್ಟು ಬೇಕಾದರೆ ಮೂರು ಪೀಸಿಗೂ ಸುಧಾ ನೀವು ಮಾರ್ಕ್ ಮಾಡ್ಕೋಬೋದು ಒಂದೇ ಸಲ. ನೋಡಿ, ಈ ರೀತಿ ಕಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ನಿಮಗೆ ಅರ್ಥ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ವೀಡಿಯೋಸ್ ಮಾಡಿ ಹಾಕ್ತೀನಿ. ನೋಡಿ, ಇದೆಲ್ಲ ಅದರದ್ದು ಒರಿಜಿನಲ್ ಬ್ಲೌಸ್ ಪೀಸು.